ನಮಸ್ತೆ ಸ್ನೇಹಿತರೆ, KNOWLEDGE GEM YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಸ್ನೇಹಿತ ವಿಠಲ್ ಹುಕ್ಕೇರಿ. ಸ್ನೇಹಿತರೆ, ಕೃಷಿಯಲ್ಲಿ ರೈತರು ನಷ್ಟವನ್ನು ಹೊಂದಲಿಕ್ಕೆ ಮುಖ್ಯವಾದ ಕಾರಣಗಳು ಅನೇಕ ಇವೆ. ಆದರೂ ಇವುಗಳಲ್ಲಿ ಅತಿ ಹೆಚ್ಚಿನ ಖರ್ಚು ಇರುವುದರಿಂದ ರೈತರು ಬಹಳಷ್ಟು ನಷ್ಟವನ್ನು ಅನುಭವಿಸುತ್ತಿದ್ದಾರೆ. ಅಂತಹ ಖರ್ಚುಗಳನ್ನು ಹೇಗೆ ತೂಗಿಸುವುದು ಮತ್ತು ಈ ಆಧುನಿಕ ಯುಗದಕ್ಕಿಂತ ಮುಂಚೆ, ಅಂದರೆ ತಾಂತ್ರಿಕವಾಗಿ ಟ್ರ್ಯಾಕ್ಟರ್ನಂತಹ ಬಳಕೆ ಇಲ್ಲದ ದಿವಸಗಳಲ್ಲಿ ಯಾವ ರೀತಿಯ ರೈತರು ದನಕರುಗಳ ಮೇಲೆ ಒಕ್ಕಲುತನವನ್ನು ಮಾಡುತ್ತಿದ್ದರು, ಅಂಥ ಒಕ್ಕಲುತನದಿಂದ ಆಗ ನಷ್ಟವೆನ್ನುವುದು ಕಡಿಮೆ ಇತ್ತು. ಆದರೆ ಈಗಿನ ಸದ್ಯದ ಪರಿಸ್ಥಿತಿಗಳಲ್ಲಿ ಟ್ರ್ಯಾಕ್ಟರ್ ಮತ್ತು ಕೃಷಿ ಸಂಬಂಧಿತ ಮಷಿನ್ಗಳು ಬಹಳಷ್ಟು ಇರುವುದರಿಂದ, ಆ ಮಷಿನ್ಗಳನ್ನು, ಯಂತ್ರಗಳನ್ನು ಬಳಸುವುದರಿಂದ ಖರ್ಚು ಜಾಸ್ತಿ ಆಗಿದೆ. ಅವುಗಳಿಗೆ ಖರ್ಚು ಮಾಡತಕ್ಕಂಥ ಡೀಸೆಲ್ ಹಾಗೂ ಅವುಗಳ ಖರ್ಚು ಹೆಚ್ಚಿಗೆ ಇರುವುದರಿಂದ ರೈತರಿಗೆ ಅಲ್ಲಿ ಬಹಳಷ್ಟು ನಷ್ಟ ಉಂಟಾಗುತ್ತದೆ. ಅದು ಅಲ್ಲದೆ ಟ್ರ್ಯಾಕ್ಟರ್ನಂತಹ ಬಳಕೆಯಿಂದ ಭೂಮಿಯಲ್ಲಿನ ಸತ್ವವೂ ಸಹಿತ ಕಡಿಮೆಯಾಗಿ ಇಳುವರಿಯು ಸಹಿತ ಕುಂಠಿತಗೊಳ್ಳುತ್ತಿದೆ. ಈ ಈ ರೀತಿ ಆಗುವುದರಿಂದ ಭೂಮಿಯು ಬಿರುಸಾಗಿ ಮಣ್ಣಿನಲ್ಲಿ ಸಾವಯವದ ಪದಾರ್ಥವು ಇರದೇ ಇರುವುದರಿಂದ ಸಹಿತ ಎರೆಹುಳುಗಳಂತಹ ಸೂಕ್ಷ್ಮಾಣುಜೀವಿಗಳು ಈ ಭೂಮಿ ನಮ್ಮ ಭೂಮಿಯಲ್ಲಿ ಇರದೇ ಇದ್ದಾಗ ಅಲ್ಲಿ ಬಹಳಷ್ಟು ರಾಸಾಯನಿಕಗಳನ್ನು ಬಳಸುವುದರಿಂದ ಭೂಮಿಯು ಬರಡಾಗುತ್ತಿದೆ. ಹಾಗೂ ಬರಡಾಗುವುದರ ಜೊತೆಗೆ ಈ ರಾಸಾಯನಿಕಗಳ ಬಳಕೆಗಾಗಿ ನಾವು ದುಬಾರಿ ಹಣವನ್ನು ಅಂಗಡಿಯಾತರಿಗೆ ಅಥವಾ ಸರ್ಕಾರಕ್ಕೆ ಕಟ್ಟಲೇಬೇಕಾದ ಪರಿಸ್ಥಿತಿ ನಮ್ಮಲ್ಲಿರುವುದರಿಂದ, ಅಂತಹ ಪರಿಸ್ಥಿತಿಯಿಂದಾಗಿಯೇ ಈ ರಾಸಾಯನಿಕಗಳನ್ನು ಬಹಳವಾಗಿ ಬಳಸುತ್ತಿರುವುದರಿಂದ ಭೂಮಿ ಬರಡು ಮತ್ತು ಕಿಸೆಯು ಖಾಲಿಯಾಗುತ್ತಿರುವುದರಿಂದ ಇದರಿಂದ ಸಹಿತ ನಷ್ಟವನ್ನು ರೈತರು ಅನುಭವಿಸುತ್ತಿದ್ದಾರೆ. ಮೊದಲು ರೈತರು ಭೂಮಿಗೆ ಸಾವಯವವಾಗಿ ದನಕರುಗಳಿಂದ ಬರತಕ್ಕಂಥ ಸಗಣಿ ಮತ್ತು ಗಂಜಲವನ್ನು ಹಾಗೂ ಭೂಮಿಯಲ್ಲಿರ್ತಕ್ಕಂಥ ಘನತ್ಯಾಜ್ಯ ವಸ್ತುಗಳನ್ನು ಬಳಸಿ ಒಕ್ಕಲುತನವನ್ನು ಮಾಡುತ್ತಿರುವುದರಿಂದ ಅವರ ಆರ್ಥಿಕ ಸ್ಥಿತಿಯು ಚೆನ್ನಾಗಿರುತ್ತಿತ್ತು. ಆದರೆ ಕಾಲಕ್ರಮೇಣವಾಗಿ ಈ ರಾಸಾಯನಿಕಗಳಿಂದ ಭೂಮಿಯು ಹದಗೆಡುತ್ತಿದೆ. ಅದು ಅಲ್ಲದೆ ಈ ಜವಾರಿ ತಳಿಗಳಾದಂಥ ಬೀಜಗಳು, ಎಲ್ಲ ರೀತಿಯ ಬೀಜಗಳು ಮಾಯವಾಗಿ ಹೈಬ್ರಿಡ್ ಬೀಜಗಳಿಗಾಗಿ ರೈತರು ಕೃಷಿ ಸಂಶೋಧನಾ ಕೇಂದ್ರಗಳು ಮತ್ತು ಅನೇಕ ಅಂಗಡಿಗಳನ್ನು ಮೊರೆ ಹೋಗಿರುವುದರಿಂದ ಖಾಸಗಿಯಾಗಿ ಅಥವಾ ಸರ್ಕಾರಿಯೇತರವಾಗಿ ಕೊಡ್ತಕ್ಕಂತಹ ಬೀಜಗಳನ್ನು ನಂಬಿ ಅತಿ ಹೆಚ್ಚಿನ ರೀತಿಯಲ್ಲಿ ಬೀಜಗಳನ್ನು ಕೊಳ್ಳುವುದರಿಂದ, ಆ ಬೀಜಗಳ ರೇಟ್ ಜಾಸ್ತಿ ಇರುವುದರಿಂದ ಸಹಿತ ರೈತರಿಗೆ ಅಲ್ಲಿಯೂ ಸಹಿತ ಬಹಳಷ್ಟು ನಷ್ಟವಾಗುತ್ತಿದೆ.
ಸ್ಥಳೀಯವಾದ ಮತ್ತು ಸ್ವಾಭಾವಿಕವಾದ ಬೀಜಗಳನ್ನು ಬಳಸದೇ ಇರುವುದರಿಂದ ಇಳುವರಿಯು ಹೆಚ್ಚಾಗಿದೆ. ಆದರೆ ನಾವು ಆ ಹೈಬ್ರಿಡ್ ತಳಿಗಳನ್ನು ತೆಗೆದುಕೊಂಡು ಬರಲಿಕ್ಕೆ ಬಹಳಷ್ಟು ಹಣವನ್ನು ವ್ಯಯ ಮಾಡಬೇಕಾದ ಸಂದರ್ಭವು ರೈತ ಬಾಂಧವರಿಗೆ ಇರುವುದರಿಂದ ಈ ಬೀಜಗಳಿಂದಲೂ ಸಹಿತ ರೈತರಿಗೆ ಬಹಳಷ್ಟು ಖರ್ಚು ವೆಚ್ಚಗಳು ಜಾಸ್ತಿಯಾಗಿ ಕೃಷಿ ಅನ್ನುವುದು ಒಂದು ನಷ್ಟದ ಕೆಲಸವೆನ್ನುವುದು ಎಲ್ಲರ ಬಾಯಿ ಮಾತಾಗಿದೆ. ರೈತರು ಬೀಜ, ಗೊಬ್ಬರ ಹಾಗೂ ಕೃಷಿ ಉಪಕರಣಗಳನ್ನು ಬಳಸಲಿಕ್ಕೆ ಬೇರೆಯವರ ಮೊರೆ ಹೋಗಿರುವುದರಿಂದ ಅವರಿಗೆ ಬಹಳಷ್ಟು ನಷ್ಟಗಳು ಅನುಭವಿಸಬೇಕಾಗಿದೆ. ಅದು ಅಲ್ಲದೆ ಕಸದ ನಿರ್ವಹಣೆಗಾಗಿ ರೈತರು ಬಳಸ್ತಕ್ಕಂತಹ ದುಬಾರಿ ಬೆಲೆಯ ಕಸದ ಔಷಧಿಗಳು ಸಹಿತ ಭೂಮಿಯನ್ನು ಬರಡು ಮಾಡುವುದರ ಜೊತೆಗೆ ಆ ರೈತನ ಕಿಸೆಯನ್ನು ಖಾಲಿ ಮಾಡಿ ಅಲ್ಲಿಯೂ ಸಹಿತ ನಷ್ಟವಾಗುತ್ತಿದೆ. ಇಂತಹ ಎಲ್ಲ ನಷ್ಟಗಳನ್ನು ಹೊಂದಿದ ಮೇಲೆ ಬರ್ತಕ್ಕಂಥ ಇಳುವರಿಯೂ ಕಡಿಮೆ. ಆ ಇಳುವರಿಯಲ್ಲಿ ರೈತನು ಬದುಕಬೇಕಾದರೆ ಭಾಳಷ್ಟು ತೊಂದರೆಗಳಾಗುತ್ತಿವೆ. ಅಂತಹ ತೊಂದರೆಗಳಿಂದ ತಪ್ಪಿಸಿಕೊಳ್ಳಬೇಕು ಅಂತಂದರೆ ಆದಷ್ಟು ಕಡಿಮೆ ಕೃಷಿ ಉಪಕರಣಗಳನ್ನು ಯಾಂತ್ರಿಕವಾಗಿ ನಾವು ಬಳಸಿದರೂ ಸಹಿತ ಕಡಿಮೆ ಖರ್ಚಿನಲ್ಲಿ ಬಳಸುವುದು ಹಾಗೂ ದನಕರುಗಳನ್ನು ಹೆಚ್ಚಾಗಿ ಬಳಸುವುದು, ಭೂಮಿಯಲ್ಲಿನ ಕಸ ಕಳೆಗಳನ್ನು ನಾವೇ ಸ್ವತಃ ತೆಗೆಯುವುದರಿಂದ ಹಾಗೂ ದನಕರುಗಳನ್ನು ಹೆಚ್ಚಾಗಿ ಬಳಸಿ ನಮ್ಮ ಕೃಷಿಯನ್ನು ಸಮೃದ್ಧಗೊಳಿಸಿಕೊಳ್ಳಬೇಕಾದದ್ದು ನಮ್ಮ ಕರ್ತವ್ಯವಾಗಿದೆ. ಈ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಎಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು ಸ್ನೇಹಿತರೆ.